87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಸಂದೇಶವನ್ನು ರವಾನಿಸಿದ್ದಾರೆ. ಜಗತ್ತಿನೆಲ್ಲೆಡೆ ನೆಲೆಸಿರುವ ಸಮಸ್ತ ಕನ್ನಡ ಬಂಧುಗಳಿಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ ಹಾಗೂ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಹಿರಿಯರು, ಗುರು ಸಮಾನರೂ ಆಗಿರುವ ಶ್ರೀ ಗುರು ಚನ್ನಬಸಪ್ಪನವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ನನ್ನ ಮನೆಯಲ್ಲಿಯೇ ಕನ್ನಡ ಹಬ್ಬ ನಡೀತಾ ಇದೆ ಎನ್ನುವಷ್ಟು ಸಂತೋಷ ನನಗಾಗಿದೆ. ವಿಶೇಷವಾಗಿ ಕನ್ನಡ ನೆಲದ ಸೊಗಡಿನ ತವರು ಮನೆ, ಪ್ರತಿಶತ 100ಕ್ಕೆ 100ರಷ್ಟು ಕನ್ನಡವನ್ನೇ ಮಾತನಾಡುವ ಜನರಿರುವ ಜಾನಪದ ಸಮೃದ್ಧತೆಯ ನೆಲೆವೀಡು, ಮಾನವೀಯತೆ, ಮಾತೃತ್ವ ಸೆಲೆಯ ಮೇರು ಸೃಷ್ಟಿ, ಪುಣ್ಯಕೋಟಿ ಪದ್ಯದ ಪುಣ್ಯ ನೆಲ, ಸಕ್ಕರೆ ನಾಡು ನಾನು ಪ್ರತಿನಿಧಿಸುವ ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವುದು ಸಂಭ್ರಮದ ಸಂಗತಿಯೇ ಹೌದು. ಮಂಡ್ಯ ಜಿಲ್ಲೆಯ ನನ್ನ ಜನರಷ್ಟೇ ಅಲ್ಲ, ಎಲ್ಲೆಗಳನ್ನು ಮೀರಿ ಜಗತ್ತಿನ ಉದ್ದಗಲಕ್ಕೂ ನೆಲೆಸಿ ಕನ್ನಡದ ಕಂಪು ಹರಡುತ್ತಿರುವ ಎಲ್ಲ ಕನ್ನಡಿಗರು ಈ ಕನ್ನಡದ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು ಎನ್ನುವುದು ನನ್ನ ಕಳಕಳಿಯ ಮನವಿ. ಬನ್ನಿ, ಬೃಹತ್ ಸಂಖ್ಯೆಯಲ್ಲಿ ಭಾಗಿಯಾಗೋಣ, ಸಾಹಿತ್ಯ ಸಮ್ಮೇಳನವನ್ನ ಯಶಸ್ವಿಗೊಳಿಸೋಣ.